ಫ್ರೆಂಡ್ಸ್, ಇವತ್ತು ಶನಿವಾರ ಆಗಿದ್ದರಿಂದ ಪೊಂಗಲ್ ಮಾಡಿದ್ದೀನಿ. ನಾನೊಂದು ಇನ್ಸ್ಟಾಗ್ರಾಮಲ್ಲಿ ಹಾಗೆ ಸ್ಕ್ರಾಲ್ ಮಾಡ್ತಾ ನೋಡಬೇಕಾದ್ರೆ ಯಾರೊಬ್ಬರು ಒಂದು ಹಾಕಿರೋ ರೀಲ್ಸು, ಶನಿವಾರ ಪೊಂಗಲ್ ಮಾಡೋದ್ರಿಂದ ಶನಿ ದೇವ್ರಿಗೆ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಅವ್ರ ಬ್ಲೆಸ್ಸಿಂಗ್ ಸಿಗುತ್ತೆ ನಮಗೆ. ಅಷ್ಟು ನಮ್ಮನೇಲಿ ಏನು ಪ್ರಾಬ್ಲಮ್ಸ್ ಇರುತ್ತೆ, ನಮ್ಗೆ ಏನು ಪ್ರಾಬ್ಲಮ್ಸ್ ಇರುತ್ತೆ, ಅದೆಲ್ಲ ದೂರ ಆಗೋಕ್ಕೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು ಒಂದು ರೀಲ್ಸ್ ನೋಡಿದೆ. ಅದು ಎಷ್ಟು ನಿಜನೋ ಸುಳ್ಳು ಅದಂತೂ ನಂಗೆ ಗೊತ್ತಿಲ್ಲ, ಬಟ್ ಯಾಕೆ ಟ್ರೈ ಮಾಡಬಾರ್ದು ಅಂತ ಅಂದ್ಬಿಟ್ಟು ನಾನು ಮಾಡಿದೆ ಇವತ್ತು, ಹೇಗಿದ್ರು ಶನಿವಾರ ಆಗಿದೆ ಅಂತ ಅಂದ್ಬಿಟ್ಟು.
ಪೊಂಗಲ್ ಅಂದರೆ ನನಗೆ ತುಂಬಾ ಇಷ್ಟ. ಈವನ್ ನನ್ನ ಪ್ರೆಗ್ನೆನ್ಸಿಲೂ ಜಾಸ್ತಿ ತಿಂದಿದ್ದು ಅಂದರೆ ಪೊಂಗಲ್. ಅದೊಂದೇ ನನಗೆ ಬೇಗ ಮಾಡ್ಕೊಳಕ್ಕಾಗ್ತಾ ಇದ್ದಿದ್ದು ಆವಾಗ, ಸ್ವಲ್ಪ ಸುಸ್ತು ಅದೆಲ್ಲ ಇದ್ದಾಗ. ಹಾಗೆ ಟೇಸ್ಟಿ ಅನಿಸ್ತಾ ಇದ್ದಿದ್ದು ನನಗೆ ಅದೊಂದೇ ಪೊಂಗಲ್ಲು ತುಂಬ ಇಷ್ಟ ಆಗ್ತಾಯಿತ್ತು. ಸೊ ಸಿಂಪಲಾಗಿ ಲಾಸ್ಟ್ ಟೈಮ್ ತೋರಿಸಿದ್ನಲ್ಲ, ಅದೇ ಥರನೇ ಮಾಡಿದ್ದೀನಿ. ಈ ಸತಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮಾಡಿದ್ದೀನಿ. ನೈಟ್
ಡಿಮಾರ್ಟಿಂದ ಗರಂ ಮಸಾಲ ಪೌಡರ್ ಹೋಲ್ದು ಪ್ಯಾಕ್ ತಂದಿದ್ದೆ, 100 ಗ್ರಾಮ್ಸ್ದು. ಎಲ್ಲ ಇದರಲ್ಲೆಲ್ಲ ಮಸಾಲೆ ಇರುತ್ತೆ ಅಂತ ಅಂದ್ಬಿಟ್ಟು ಇತ್ತು. ಸೊ ಹಾಗಾಗಿ ಒಂದೊಂದು ಮಸಾಲೆ ಸಿಗುತ್ತೆ, ಒಂದೊಂದು ಮಸಾಲೆ ಸಿಗಲ್ಲ. ಹಾಗಾಗಿ ಎಲ್ಲ ಹೋಲ್ಸೇಲ್ ತೆಗೆದ್ಕೊಂಬಂದಿದ್ದೀನಿ. ಇದರಲ್ಲೇ ಗರಂ ಮಸಾಲ ಮಾಡ್ಕೊಳ್ಳೋಣ ಅಂತ. ಹೋಮ್ ಮೇಡ್ ಮಾಡಿದ್ದು ಯಾವತ್ತಿದ್ರೂ ಫ್ರೆಶ್ಶಾಗಿ ಚೆನ್ನಾಗಿರುತ್ತೆ, ಮತ್ತು ಪ್ರಿಸರ್ವೇಟಿವ್ಸ್ ಇರೋಲ್ಲ, ಏನೂ ಇರೋಲ್ಲ, ಒಳ್ಳೆ ಕ್ವಾಲಿಟಿ ಇರುತ್ತಲ್ಲ, ಅದಕ್ಕೆ ಮಾಡೋಣ ಅಂತ. ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋದಕ್ಕೆ ಬಾಣಲೀಲಿ ಆಮೇಲೆ ಮಿಕ್ಸಿ ಮಾಡ್ಕೊಳ್ಳೋಣ ಅಂತ. ಏಕೆಂದರೆ ಅದು ಮೆತ್ತಗಾಗಬಾರ್ದು, ಏನಾದರೂ ಮಾಯಿಶ್ಚರೈಸ್ ಕಂಟೆಂಟ್ ಇದ್ದರೆ ಬೇಗ ಕೆಟ್ಟೋಗ್ಬಿಡುತ್ತೆ, ಅದಕ್ಕೋಸ್ಕರ. ಪಲಾವ್ ಎಲೆ, ಧನಿಯಾ, ಜೀರಿಗೆ ಮತ್ತು ಸೋಂಪು, ನಗ್ಮೆಟ್ಸು, ಹಾಗೆ ಅನಾನಸು, ಚಕ್ಕೆ, ಮೆಣಸು, ಮತ್ತು ಇದು ಕಲ್ಲು ಹೂವು, ಲವಂಗ ಮತ್ತು ಗಸಗಸೆ, ಎಳ್ಳು ಎಲ್ಲ ಹಾಕಿದ್ದಾರೆ. ಮತ್ತು ಜಾವಿತ್ರಿ. ನಗ್ಮೆಟ್ಸ್ ಅವೆಲ್ಲ ಇಲ್ಲಿ ಸಿಕ್ಕಿಲ್ಲ ನನಗೆ, ಇಲ್ಲಾಂದರೆ ಅದೆಲ್ಲ ಇನ್ನೆಲ್ಲ ಸ್ಪೈಸಸ್ಸು ಇತ್ತು. ಮತ್ತು ಇದೇನೋ ಹೂವು ಥರ ಇದೆ, ಏನೋ ಅಂತ ಗೊತ್ತಾಗ್ತಿಲ್ಲ. ಎಲ್ಲ ಇದೆ. ಸ್ವಲ್ಪ ಬೆಚ್ಚಗೆ ಮಾಡ್ಕೊತೀನಿ ಅಷ್ಟೇ, ಒಂದು ನಿಮಿಷದವರೆಗೂ ಹಿಂಗೆ ಕೈ ಆಡಿಸ್ಕೊತೀನಿ ಸಾಕು.
ಮನೇಲೇ ಗರಂ ಮಸಾಲ ಮಾಡೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಫ್ರೆಶ್ ಆಗು ಇರುತ್ತೆ, ಹಾಗೆ ಯಾವುದೇ ಕೆಮಿಕಲ್ಸ್ ಆ್ಯಡ್ ಆಗಿರಲ್ಲ. ಈಗ MDH Everest ಎಲ್ಲ ಕೆಮಿಕಲ್ಸ್ ಇದೆ, ಹಾಗೆ ಹೀಗೆ ಬ್ಯಾನ್ ಮಾಡಿದ್ದಾರೆ ಬೇರೆ ಕಂಟ್ರೀಸಲ್ಲೆಲ್ಲ ಅಂತ ಅಂದ್ಬಿಟ್ಟು ತೋರಿಸ್ತಿರ್ತಾರಲ್ಲ ಎಲ್ಲ ಇಂಟರ್ನೆಟ್ಟಲ್ಲೆಲ್ಲ. ಸೊ ಹಾಗಾಗಿ ನಮ್ಮ ಮನೇಲಿ ಇತ್ತು, ನಾನು ತೊಗೊಂಬಂದಿದ್ದೆ ಬೇರೆ ಕಂಪ್ನಿಗಳ್ದೆಲ್ಲ. ಸೊ ಬಿಸೆ ಹಾಕ್ಬಿಟ್ಟು ಅದನ್ನಂತೂ ನೋಡಿಬಿಟ್ಟು ಭಯನೇ ಆಗೋಯ್ತು, ಯಾಕೆ ಬೇಕಪ್ಪ ಅಂತ ಅಂದ್ಬಿಟ್ಟು. ಅದಕ್ಕೆ ಡಿಮಾರ್ಟ್ಗೆ ಲಾಸ್ಟ್ ಟೈಮ್ ಹೋದಾಗ ಇದನ್ನು ತೊಗೊಂಬಂದಿದ್ದೆ, ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಬಟಾಣಿನ ಬೇಯಕ್ಕೆ ಹಾಕಿದ್ದೆ, ಒಣ ಬಟಾಣಿನ. ಅದನ್ನು ಹಾಗೆ ಹಾಕೋದ್ರಿಂದ ಅಷ್ಟು ಸಾಫ್ಟಾಗಿ ಆಗಲ್ಲ. ಸೊ ಹಾಗೆ ಈ ಒಂದು 2 ವಿಷಿಲ್ ಕೂಗಿಸ್ಕೊಂಡ್ಬಿಟ್ಟು ಆಮೇಲೆ ಈ ಪಲಾವು ಟೊಮೊಟೊ ಬಾತ್ಗೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅದಕ್ಕೆ ಕೂಗಿಸ್ಕೊಂಡಿದ್ದೀನಿ. ಅದಕ್ಕೆ ಏಲಕ್ಕಿ ಒಂದು ಹಾಕಿರಲಿಲ್ಲ, ನಾನೊಂದು 3-4 ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಹಾಗೆ ಪಲಾವ್ ಮಾಡ್ತಾಯಿದ್ದೀನಿ, ಅದು ಕೂಡ ಇನ್ನೇನು ಒಂದು ಸ್ವಲ್ಪ ಹೊತ್ತಾದಮೇಲೆ ರೆಡಿ ಆಗುತ್ತೆ. ಈ ಕಡೆ ಮ್ಯಾಂಗೋಸ್ ಇದೆ. ಇದು ಯಾವುದು ಇದ್ರ ಮ್ಯಾಂಗೋಸ್ ಅಂತ ಗೊತ್ತಿಲ್ಲ, ಆಲ್ಫಾನ್ಸೋನ ಅಥವಾ ರಸ್ಪುರಿನ ಯಾವುದೋ ಅಷ್ಟು ನಂಗೆ ಗೊತ್ತಾಗಲ್ಲ. ಬಟ್ ಮ್ಯಾಂಗೋ ಅಂದರೆ ಇಷ್ಟ ನನಗೆ. ಮ್ಯಾಂಗೋ ತಂದಿದ್ದಾರೆ, ತಿನ್ನಬೇಕು. ಹಾಗೆ ಐಸ್ ಕ್ರೀಮ್ ಮಾಡೋಣ ಅಂದ್ಕೊಂಡು ಇನ್ನೂ ಮಾಡೋಕ್ಕೆ ಆಗಿಲ್ಲ, ತೊಳೆದು ಇಟ್ಟಿದ್ದಾಯ್ತು ಅಷ್ಟೇ, ಮಾಡಬೇಕು. ಸೊ ಇವಾಗ ಇದನ್ನು ರುಬ್ಕೊತೀನಿ, ನುಣ್ಣಕ್ಕೆ ನೈಸ್ ಪೌಡರ್ ಮಾಡ್ಕೊಳ್ತೀನಿ. ಇವಾಗ ತೆಗ್ದಿದ್ದೀನಿ, ನೋಡೋಣ ಹೆಂಗಾಗಿದೆ ಅಂತ. ವಾವ್, ಪರಿಮಳ ಅಂತೂ ಚೆನ್ನಾಗಿ ಬರ್ತಾ ಇದೆ, ಕಲರು ಅಷ್ಟೇ ಚೆನ್ನಾಗಿದೆ, ಗ್ರೀನಾಗಿ. ಕ್ಯಾಮ್ರಾದಲ್ಲಿ ಸ್ವಲ್ಪ ಬೇರೆ ಕಲರ್ ಕಾಣಿಸ್ತದೆ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈಗ ಬ್ಯಾಟಿಂಗ್ ಮಾಡೋಣ.
ಸೊ ನೆಕ್ಸ್ಟ್ ಡೇ ಮಂಡೇ ಆಗಿರೋದ್ರಿಂದ ಏನಾದರೂ ಫಾಸ್ಟಾಗಿ ಆಗುವಂಥದ್ದು ಇಡ್ಲಿ ದೋಸೆ ಆ ಥರ ನಾನು ಯಾವಾಗಲೂ ಪ್ರಿಫರ್ ಮಾಡ್ತೀನಿ. ಬೇಗ ಬೇಗ ಮಾಡ್ಕೊಂಬಿಡೋದಕ್ಕೆ ಮಂಡೇ ಹೊತ್ತು. ಸ್ವಲ್ಪ ಅವತ್ತು ಎದ್ದೇಳೋದಕ್ಕೆ ಒಂದು ಸ್ವಲ್ಪ ಏನಾದರೂ ಲೇಸಿ ಅನ್ಸಿದ್ರೆ ಅದು ಈಸಿಯಾಗಿ ಮಾಡ್ಕೊಂಬಿಡ್ಬೋದಲ್ಲ, ಬೇಕಾದ್ರೆ ಚಟ್ನಿ ಗಿಟ್ನಿ ಮಾಡಿ ಅದ್ರ ಜೊತೆಗೆ ಆಗೋಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಯಾವಾಗಲೂ ಸ್ವಲ್ಪ ಜಾಸ್ತಿ ರವೆ ಇಡ್ಲಿ ಇಲ್ಲ ಈಸಿ ಆಗೋವಂಥದ್ದು ಮಾತ್ರ ನಾನು ಜಾಸ್ತಿ ಮಾಡ್ಕೊತೀನಿ ಬೇಗ ಮಂಡೇ ಹೊತ್ತು. ಅದಕ್ಕೋಸ್ಕರ ಹಿಂದಿನ ದಿವಸನೇ ಸಂಡೇ ಈವ್ನಿಂಗ್ ಇವಾಗ ನಾನು ದೋಸೆ ಹಿಟ್ಟಿಗೆ ನೆನೆ ಹಾಕಿದ್ದೆ. ಸೊ ಹಾಗಾಗಿ ಅದನ್ನು ರುಬ್ತಾಯಿದ್ದೀನಿ. ಫ್ರೆಂಡ್ಸ್, ನನ್ನ ಪಾಪು ಇವಾಗ ಸಾಲಿಡ್ ಸ್ಟಾರ್ಟ್ ಮಾಡಿರೋದ್ರಿಂದ ಅವನು ಅನ್ನನ ಅಷ್ಟಾಗಿ ತಿನ್ನೋದಿಲ್ಲ, ಯಾಕೆ ಅಂತ ಗೊತ್ತಿಲ್ಲ, ಅದು ಒಂಚೂರು ದಕ್ಕಿಸ್ಕೊಳ್ಳಲ್ಲ, ಫುಲ್ ವಾಮಿಟ್ ಮಾಡ್ಕೊತಾನೆ. ತಿನ್ನುವಾಗ ತಿಂದ್ಬಿಟ್ಟು ಆಮೇಲೆ ಫುಲ್ ಎಲ್ಲ ಕಕ್ಬಿಡ್ತಾನೆ. ಅದಕ್ಕೇ ನಾನು ಇಡ್ಲಿ ಒಂದು ಸತಿ ಟ್ರೈ ಮಾಡಿದ್ದೆ. ಇಡ್ಲಿ ಓಕೆ, ಒಂದು ಚೂರಾದರೂ ತಿಂತಾನೆ, ಸ್ವಲ್ಪ 1-2 ಬಿಟ್ಟು ಅಷ್ಟಾದರೂ ತಿಂತಾನೆ. ಅಷ್ಟು ತಿಂತಾನಲ್ಲ, ಅಷ್ಟು ಓಕೆ ಅಂತ ಅನ್ನಿಸ್ತು ನನಗೆ. ಸೊ ಹಾಗಾಗಿ ಅದನ್ನೇ ಆದರೂ ಮಾಡೋಣ ಅಂತ ಅಂದ್ಬಿಟ್ಟು ಇಡ್ಲಿಗೂ ಹಾಕಬೇಕು, ದೋಸೆಗೂ ಹಾಕಬೇಕು.
ಎರಡೂ ಆಗೋದಿಕ್ಕೂ ರುಬ್ಕೊಳ್ತೀನಿ. ಫಸ್ಟ್ ಡೇ ಇಡ್ಲಿ ಮಾಡಿದ್ರೆ ನೆಕ್ಸ್ಟ್ ಡೇಗೆ ದೋಸೆ, ಆ ಥರ ಮಾಡ್ಕೊತೀನಿ. ತಿಂಡಿ ಏನು ಮಾಡೋದಪ್ಪ ಅನ್ನೋದೇ ಒಂಥರ ಚಿಂತೆ ಆಗಿಬಿಟ್ಟಿರತ್ತೆ ಬೆಳಿಗ್ಗೆ ಹೊತ್ತು ಎದ್ದು. ಎಷ್ಟೋ ಜನರಿಗೆ ನಿಜ ಇದಾಗಿರತ್ತೆ ಅಲ್ವಾ, ಈ ಥರ ಆದವ್ರಿಗೆ ಅಂತ ಅನ್ನಿಸಿದ್ರೆ ಸೊ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ, ನನಗೂ ಆಗಿದೆ ಎಸ್ ಅಂತ ಅಂತ ಅಂದ್ಬಿಟ್ಟು. ನಾನು ಇಡ್ಲಿ ದೋಸೆಗೆ ನೈಟ್ ಹೊತ್ತು ನಾನು ಉಪ್ಪಾಗಲಿ ಸೋಡಾ ಆಗಲಿ ಏನೂ ಹಾಕೋದಿಲ್ಲ. ಹಾಗೆ ನೆಕ್ಸ್ಟ್ ಡೇ ಮಾಡಿದ್ರೂ ಉಪ್ಪು ಮಾತ್ರ ಹಾಕ್ತೀನಿ ಹೊರತು ಅದು ನಮಗೆ ಮಾತ್ರ ಹಾಕ್ತೀನಿ. ಪಾಪುಗೆ ಏನಾದ್ರು ತಿನ್ನಿಸ್ಬೇಕು ಅಂತ ಅನಿಸಿದಾಗ ಆವಾಗ ಅದಕ್ಕೆ ಸಪ್ರೇಟಾಗಿ ತೆಗ್ದಿಟ್ಬಿಟ್ಟಿರ್ತೀನಿ ಸ್ವಲ್ಪ ಹಿಟ್ಟನ್ನ. ಅದನ್ನು ತೆಗ್ದಿಟ್ಟಾದ್ಮೇಲೆ ಉಳ್ದಿದ್ದ ಹಿಟ್ಟಿಗೆ ಮಾತ್ರ ಉಪ್ಪು ಹಾಕ್ಕೊಳ್ತೀನಿ ಮಾಡೋ ಟೈಮಿಗೆ. ನೈಟ್ ಊಟಕ್ಕೆ ನಾನು ರೊಟ್ಟಿ ಮತ್ತು ಕ್ಯಾರೆಟ್ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕ್ಯಾರೆಟ್ ಎಲ್ಲ ತುರಿದಿಟ್ಕೊಂಡಿದ್ದೀನಿ, ಈಗ ಒಗ್ಗರಣೆ ಹಾಕ್ಕೊಳ್ತಿದ್ದೀನಿ. ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಹಾಗೆ ಗರಂ ಮಸಾಲ ಮಾಡಿದ್ನಲ್ಲ ನಾನು, ಅದನ್ನು ಪೌಡ್ರ್ ಮಾಡಿ ಒಂದು ಗ್ಲಾಸ್ ಜಾರಿತ್ತು ಪಿಕ್ಕಲ್ದು, ಅದು ಏನಂತೀರಿ ಮೇಲ್ಗಡೆ ಕವರ್ ಅದು ನೀಟಾಗಿ ಕೀಳೋಕ್ಕಾಗಲಿಲ್ಲ. ಸೊ ಪರವಾಗಿಲ್ಲ, it's okay ಅಂತ ಅಂದ್ಬಿಟ್ಟು ಅದರಲ್ಲೇ ಇಟ್ಕೊಂಡಿದ್ದೀನಿ. ನನಗೆ ಗ್ಲಾಸ್ ಜಾರ್ಸ್ ಅಂದರೆ ಸಖತ್ ಇಷ್ಟ. ಸಿಂಪಲಾಗಿ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಒಗ್ಗರಣೆ ಹಾಕ್ಕೊಂಡು ಅದು ಕೆಂಪಗಾದ್ಮೇಲೆ ಈರುಳ್ಳಿ, ಸ್ವಲ್ಪ ಉಪ್ಪು, ಆಮೇಲೆ ಕ್ಯಾರೆಟ್ ಹಾಕಿ ಚೆನ್ನಾಗಿ ಸ್ವಲ್ಪ ಬೇಯಿಸ್ಕೊಟ್ಟು ಲಾಸ್ಟಿಗೆ ಅಚ್ಚ ಖಾರದ ಪುಡಿ, ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಸ್ವಲ್ಪ ಗರಂ ಮಸಾಲ ಪೌಡರ್ ಹಾಕ್ಕೊಂಡಿದ್ದೆ. ತುಂಬಾ ಸಖತ್ತಾಗಿ ಬಂದಿತ್ತು, ನೀವು ಟ್ರೈ ಮಾಡಿ. ಗುಡ್ ಮಾರ್ನಿಂಗ್, ಇದು ಮಂಡೇ ಮಾರ್ನಿಂಗ್ ಬೆಳಗ್ಗೆನೇ ತಿಂಡಿ ಮಾಡ್ತಾಯಿದ್ದೀನಿ. ಸೊ ಬೇಗ ಹಾಕೋದಕ್ಕೆ ಇವತ್ತು ದೋಸೆ ಮಾಡೋಣ ಅಂತ ಅಂದ್ಬಿಟ್ಟು ಅದಕ್ಕೆ ಪನ್ನೀರಿತ್ತು, ಮನೇಲೇ ಮಾಡಿದ್ದಂಥ ಪನ್ನೀರಿತ್ತು. ಸೊ ಸಿಂಪಲಾಗಿ ಅದು ಮನೇಲೇ ಕ್ವಿಕ್ಕಾಗಿ ಆಗೋವಂಥದ್ದು ಗ್ರೇವಿ ಥರ. ಏನಂತ ಅಂದರೆ ಜಸ್ಟ್ ಒಣಮೆಣ್ಸಿನ್ಕಾಯಿ, ಹಾಗೆ ಬ್ಯಾಡಿಗೆ ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೆಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಾಗೆ ಸ್ವಲ್ಪ ಗೋಡಂಬಿ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ ಅಷ್ಟೇ. ಸ್ವಲ್ಪ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು 2 ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಈ ಮಸಾಲೆನ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಹಸಿ ಮಸಾಲೆ ಅಲ್ವಾ, ಅದಕ್ಕೇ ಅದು ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಸೈಡಲ್ಲಿ ಎಣ್ಣೆ ಬಿಡಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊತೀನಿ. ಇಬ್ಬರಿಗೆ ಮಾಡ್ಕೊಂಡಿರೋದ್ರಿಂದ ಸ್ವಲ್ಪ ಕ್ವಾಂಟಿಟಿ ಅಷ್ಟೇ ಅದು, ಅದಕ್ಕೆ ನಾನು ಕಮ್ಮಿ ಕಾಣಿಸ್ತಾ ಇದೆ. ತುಂಬಾ ಚೆನ್ನಾಗಿದೆ ಅದು, ನೋಡೋದಕ್ಕೆ ಒಂಥರ ಡಿಫ್ರೆಂಟ್ ಅಂತ ಅನಿಸುತ್ತೆ. ನನ್ನ ಮಗ ವಾಯ್ಸ್ ಓವರ್ ಮಾಡಬೇಕಾದ್ರೆ ಸ್ವಲ್ಪ ಕಿರ್ಚ್ತಾ ಇದ್ದಾನೆ, ಸಾರಿ ಫಾರ್ that. ತುಂಬಾ ಚೆನ್ನಾಗಿರುತ್ತೆ ಅದು ನೋಡೋದಕ್ಕೆ. ಪನ್ನೀರನ್ನು ನಾನು ಪುಡಿ ಪುಡಿ ಮಾಡಿ ಹಾಕ್ತೀನಿ. ಸೊ ಅದು ಒಂಥರ ಒಡೆದಿರೋ ಮೊಸರು ಥರ ನೋಡೋದಕ್ಕೆ ಹಂಗೆ ಕಾಣುತ್ತೆ ಅಷ್ಟೇ, ಬಿಟ್ಟರೆ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಪನ್ನೀರಂತೂ ತುಂಬ ಪ್ರೋಟೀನ್ ಇರುತ್ತೆ, ಸೊ ತುಂಬಾ ಒಳ್ಳೆಯದು. ಅದು ಯಾವ ಥರ ಫಾರ್ಮಲ್ಲಾದರೂ ತಿಂದ್ರೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಒಂದು ಥರ ಕ್ವಿಕ್ಕಾಗೂ ಆಗುತ್ತೆ. ಯಾವಾಗಲೂ ಸ್ಲೈಸು ಕ್ಯೂಬ್ಸಲ್ಲಿ ಫ್ರೈ ಮಾಡಿ ಅದು ಮಾಡಿ ಎಲ್ಲ ಹಾಕ್ಕೊಂಡು ತಿನ್ನೋ ಬದಲು ಈ ಥರ ಪುಡಿ ಮಾಡಿ ಹಾಕ್ಕೊಂಡು ತಿನ್ಬೋದು, ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ.
ಗ್ರೇವಿ ಎಲ್ಲ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡು ಆದಮೇಲೆ ಪನ್ನೀರು ಮತ್ತು ಸ್ವಲ್ಪ ಉಪ್ಪು ಮೊದಲೇ ಹಾಕಿದ್ದೆ, ಚೆನ್ನಾಗಿ ಕುದಿಸಿದ್ದೆ. ಟೇಸ್ಟ್ ಆಮೇಲೆ ನೋಡ್ಕೊಂಡು ಆದಮೇಲೆ ಪನ್ನೀರ್ ಆ್ಯಡ್ ಮಾಡಿ. ಇದು ಸ್ವಲ್ಪ ಎಲ್ಲ ಏನು ಪನ್ನೀರಿಗೆ ಎಲ್ಲ ಗ್ರೇವಿ ಹಿಡಿಬೇಕಲ್ವ, ಸೊ ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದೊಂದು 5 ಮಿನಿಟ್ಸು ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕುಕ್ ಮಾಡ್ಕೊಳ್ಬೇಕು. ಮನೇಲೇ ಮಾಡಿರೋದ್ರಿಂದ ಅದು ಜಾಸ್ತಿ ಕ್ಯೂಬ್ ಥರ ಬಂದಿಲ್ಲ, ಸೊ ಪುಡಿ ಥರನೇ ಆಯ್ತಲ್ಲ. ಸೊ ಈ ಥರ ಒಂಥರ ಟ್ರೈ ಮಾಡೋಣ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಮಾಡಿದೆ. ಆದರೆ ತುಂಬಾ ಚೆನ್ನಾಗಿ ಬಂತು. ಸೊ ಇವತ್ತಿನ ವ್ಲಾಗ್ ಇಲ್ಲೇ ಮುಗಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.